ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಶುಭೋದಯವನ್ನು ತಿಳಿಸ್ತಾ ವೀಕ್ಷಕರೇ, ಇವತ್ತಿನ ದಿನ ಕೃಷಿ ವಿಶ್ವವಿದ್ಯಾನಿಲಯ GKVK Bengaluru ಈ ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಜೇನು ಕೃಷಿ ವಿಭಾಗದಿಂದ ಆಯೋಜಿಸಲ್ಪಟ್ಟಂತಹ ನ್ಯಾಷನಲ್ ಬಿ ಬೋರ್ಡ್ ಸಂಯುಕ್ತಾಶ್ರಯದಲ್ಲಿ ನಡೆದಂತಹ ಒಂದು 7 ದಿನಗಳ ಒಂದು ತರಬೇತಿ ಕಾರ್ಯಾಗಾರದಲ್ಲಿ ಜೇನು ಕೃಷಿಯ ಮಹತ್ವ, ಡ್ರ್ಯಾಗನ್ ಬೆಳೆಯಲ್ಲಿ ಜೇನು ಕೃಷಿಯ ಒಂದು ನಿರ್ವಹಣೆ ಕಾರ್ಯ ಹಾಗೂ ಇದರ ಒಂದು ಪ್ರಮುಖ ಉದ್ದೇಶವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ವೀಕ್ಷಕರೇ. ಮುಖ್ಯವಾಗಿ ಇದೇ ಪ್ರಥಮ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಸಂದರ್ಭದಲ್ಲಿ ಮುಖ್ಯವಾಗಿ ನಾವು ಈ ವಿಡಿಯೋದಲ್ಲಿ ನೋಡ ಬಯಸುವುದಾದರೆ ಡ್ರ್ಯಾಗನ್ ಬೆಳೆಗಾರರಿಗೆ ಅತ್ಯಧಿಕ ಇಳುವರಿಯನ್ನು ತಂದುಕೊಡಲು ಪ್ರಮುಖ ಕಾರಣವಾದಂತಹ ಪರಾಗಸ್ಪರ್ಶ ನಡೆಯುವಂತಹ ಒಂದು ಜೇನು ನೊಣಗಳ ಒಂದು ಕುಟುಂಬವನ್ನು ನಿರ್ವಹಣೆ ಈ ಒಂದು ಚಿಕ್ಕಬಳ್ಳಾಪುರದ ಸಂದೀಪ್ ರವರ ತೋಟದಲ್ಲಿ ಡ್ರ್ಯಾಗನ್ ತೋಟದ ಕ್ಷೇತ್ರ ಭೇಟಿ. ಈ ಒಂದು ಸಂದೀಪ್ ರವರು ಸುಮಾರು 6ರಿಂದ 7 ವರ್ಷದ ಅನುಭವವನ್ನು ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಬಂದಂತಹ ಡ್ರ್ಯಾಗನ್ ಬೆಳೆಗಾರರಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿರುವುದನ್ನು ಈ ವಿಡಿಯೋದಲ್ಲಿ ನೋಡ್ಬೋದು. ಹಾಗೂ ಡ್ರ್ಯಾಗನ್ ಬೆಳೆಯಲ್ಲಿ ಮುಖ್ಯವಾಗಿ ಬರುವಂತಹ ನಿರ್ವಹಣೆ, ಕಳೆ, ರೋಗ ಇನ್ನಿತರ ಪ್ರಮುಖವಾದಂತಹ ಅಂಶಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದ ವೀಕ್ಷಕರೇ. ಹಾಗಾಗಿ ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದೇ ಆದಲ್ಲಿ ಈ ಒಂದು ಹೊಸದಾಗಿ ಬೆಳೆಯುತ್ತಿರುವಂತಹ ಡ್ರ್ಯಾಗನ್ ಬೆಳೆಯ ರೈತರಿಗೆ ಒಂದು ಉಪಯುಕ್ತವಾದಂತಹ ಮಾಹಿತಿ ನೀಡುವ ಒಂದು ಪ್ರಯತ್ನದಲ್ಲಿ ವೀಕ್ಷಕರೇ. ಆ ಒಂದು ಸಂದರ್ಭದಲ್ಲಿ ಜೇನು ಕೃಷಿ ವಿಭಾಗದ ಪ್ರಾಧ್ಯಾಪಕರಾದಂತಹ ಜೆ ಈಶ್ವರಪ್ಪರವರ ಸಹಯೋಗದೊಂದಿಗೆ ಡ್ರ್ಯಾಗನ್ ತೋಟದ ವೀಕ್ಷಣೆಯ ಒಂದು ಪ್ರಮುಖ ಘಟ್ಟ, ಆ ಒಂದು ಸುಂದರವಾದಂತಹ ಮಾಹಿತಿನ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಮತ್ತು ದಾಳಿಂಬೆ ಬೆಳೆಯಲ್ಲಿ ನೀವೇ ಕೇಳಿ ತಿಳ್ಕೋಬೇಕು. BE ಪದವೀಧರರು. ಆ್ಯಕ್ಚುಲಿ ನಮ್ಮ BSc ಕೃಷಿ ಓದಿರ್ತಕ್ಕಂಥ ಹುಡುಗರು ಇಷ್ಟೊಂದು ಫೀಲ್ಡಲ್ಲಿ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಹುಡುಗರ ಥರ ಆಧುನಿಕ ಕೃಷಿನ ಅಳವಡಿಸ್ಕೊಂಡು ಹೈಟೆಕ್ ಆಗಿ ಬೆಳೆ ಯಾರು ಬೆಳೀತಾ ಇಲ್ಲ. ಯಾವುದೋ ಕಂಪ್ನಿಗಳಲ್ಲಿ ಈಗ BSc ಕೃಷಿ ಮಾಡ್ತಾರೆ, MSc ಕೃಷಿ ಮಾಡ್ತಾರೆ, PhD ಕೃಷಿ ಮಾಡ್ತಾರೆ. ನಾನು ಈ ಹೊಸ ಪ್ರಾಜೆಕ್ಟ್ ಬಂದಾದ್ಮೇಲೆ ಒಂದು 15 ಡೇಸ್ ಬ್ಯಾಕು ನಾನು ಬಂದಿದ್ದೆ ಇಲ್ಲಿ ಪ್ಲಾಟಿಗೆ. ಕಾರಣ ಇಷ್ಟೇ, ನಮ್ಮಲ್ಲಿ ಕೀಟಶಾಸ್ತ್ರದಲ್ಲಿ PhD ಹುಡುಗ PhD ಮಾಡ್ತಾ ಇದ್ದಾನೆ. ಅವನಿಗೆ ದಾಳಿಂಬೆ ಹಾಕ್ಬೇಕು ಅಂತ ಹೇಳಿ ಅವನಿಗೆ ಹುಚ್ಚು. ತೋಟಗಾರಿಕೆ ಇಲಾಖೆನಲ್ಲಿ ತೋಟಗಾರಿಕೆ ಅಧಿಕಾರಿಯವರು ಇವ್ರ ನಂಬರ್ ಕೊಟ್ಟಿದ್ದಾರೆ. ಮತ್ತೆ ಅವರು ಇವ್ರ ನಂಬರ್ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡಿದ್ದಾರೆ, ಸರ್ ನನ್ನ ಹೆಸರು ಹೇಳಿದ್ದಾರೆ. ಮತ್ತೆ ಅವನ ಜೊತೆ ನಮ್ಮ PhD ಹುಡುಗನ ಜೊತೆ ಇವರೇನು ದಾಳಿಂಬೆನಲ್ಲಿ ಬೇಸಾಯ ಕ್ರಮಗಳನ್ನೇನು ಅನುಸರಿಸ್ತಾರೆ, ಮತ್ತು ಅದಕ್ಕೆ ಬರ್ತಕ್ಕಂಥ ರೋಗಗಳೇನು, ಕೀಟಗಳೇನು. ನೋಡಿ, ನಮ್ಮ ವಿದ್ಯಾರ್ಥಿಗಳು BSc ಕೃಷಿ ಮಾಡಿರ್ತಾರೆ, MSc ಕೃಷಿ ಮಾಡಿರ್ತಾರೆ, PhD ಕೃಷಿ ಮಾಡಿರ್ತಾರೆ. ಆದರೂ ಕೂಡ ಅಲ್ಲಿ ನಾಲ್ಕು ಗೋಡೆ ಮಧ್ಯೆ ನಾವೇನು ಪಾಠ ಪ್ರವಚನಗಳು ಮಾಡ್ತೀವಿ, ಅದು ಈ ಓಪನ್ ಫೀಲ್ಡಲ್ಲಿ ಎಂಟೈರ್ಲಿ ಡಿಫ್ರೆಂಟ್ ಇರುತ್ತೆ. ಅಲ್ಲೇ ಒಂದು ಸಣ್ಣ ಒಂದು ಫೀಲ್ಡಲ್ಲಿ ನಾವು ಮಾಡ್ತಕ್ಕಂಥ ಎಕ್ಸ್ಪೆರಿಮೆಂಟು, ಇಲ್ಲಿ ರೈತರಿಗೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಕ್ಕಂಥ ಅನುಭವ ತುಂಬಾನೇ ವ್ಯತ್ಯಾಸ ಇರುತ್ತೆ. ನಾನು ಒಂದು ಮಾತು ಹೇಳಿದೆ, ನಾನು ಮಧುಕೇಶ್ವರ ಹೆಗಡೆ ಬಂದಾಗ ಅನುಭವದ ಮುಂದೆ ಯಾವುದೇ PhDನೂ ಕೂಡ ಕೌಂಟ್ ಆಗಲ್ಲ ಅಂತ ಹೇಳಿ. ಹಾಗಾಗಿ ಏನು ಇಲ್ಲಿ ಎಲ್ಲಾನು ಕೂಡ ಇವರು ಡ್ರ್ಯಾಗನ್ ಬೆಳೆಗಾರರು ಸರ್. ಕೆಲವರು ಡ್ರ್ಯಾಗನ್ ಬೆಳಿತೀವಿ ಅಂತಕ್ಕಂಥ ಆಸೆ ಇಟ್ಕೊಂಡು ಬಂದಿದ್ದಾರೆ, ಕೆಲವರು ಜೇನು ಕೃಷಿ ನಾನು ಮಾಡಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡು ಬಂದಿದ್ದಾರೆ. ಸೊ ಅವ್ರಿಗೆ ಎರಡೂ ಬೆಳೆನಲ್ಲಿ, ಡ್ರ್ಯಾಗನ್ ಬೆಳೆನಲ್ಲಿ ಲೈಟ್ ಹಾಕಿರ್ತಕ್ಕಂಥದ್ದು, ಯಾವ ಟೈಮಲ್ಲಿ ಲೈಟ್ ಹಾಕಬೇಕು, ಬೇಸಿಗೆ ಟೈಮ್ನಲ್ಲಿ ಹಾಕ್ಬೇಕಾ ಬೇಡವಾ, ಮತ್ತು ದಾಳಿಂಬೆ ಕೃಷಿನಲ್ಲಿ ಯಾವ ರೀತಿ ಬೇಸಾಯ ಕ್ರಮಗಳನ್ನ ಅನುಸರಿಸಬೇಕು, ಎಕ್ಸ್ಪೋರ್ಟ್ ಪರ್ಪಸ್ಗೆ ಯಾವ ರೀತಿ ಫ್ರೂಟ್ಗಳನ್ನ ಬೆಳಿಬೇಕು. ಸೊ ನಿಮ್ಮ ಥರನೇ ಅವರು ಉದ್ಯೋಗನ ಆರಿಸಿ ಯಾವುದೋ ಕಂಪ್ನಿಗೆ ಹೋಗಿ ದುಡಿಯೋದ್ಕಿಂತ ನಿಮ್ಮ ಥರನೇ ಎಂಪ್ಲಾಯ್ಮೆಂಟ್ ಕೊಡಂಗಾಗಲಿ ಅಂತಕ್ಕಂಥ ಉದ್ದೇಶದಿಂದ ಅವ್ರಿಗೆ ನಿಮ್ಮ ಅನುಭವ ಹಂಚ್ಕೊಳ್ಳಿ ಅಂತೇಳಿ ನಿಮ್ಮನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ನಾನು ಇವರೆಲ್ಲ ತರಬೇತಿದಾರರನ್ನ ನಿಮ್ಮ ಹ್ಯಾಂಡ್ ಓವರ್ಗೆ ಬಿಟ್ಟಿರ್ತೀನಿ. ಈಗ ಎಷ್ಟು ತನ ಟೈಮ್ ತಗೊಳ್ಳಿ.
ಈ ಫ್ಲಾಟ್ ಬಂದು 7.5 ವರ್ಷ ಆಯ್ತು ಹೆಚ್ಚು ಕಮ್ಮಿ.
ಹಾಂ
210 ಕಂಬ ಇದಾವೆ.
ಹಾಂ
ಇದರಲ್ಲಿ ವೈಟ್ ನಮ್ಗೆ ಅವಾಗ ಡ್ರ್ಯಾಗನ್ ಅಲ್ಲಿ ಕಲರ್ ಐತಿ ನನ್ಗೆ ಗೊತ್ತಿರಲಿಲ್ಲ.
ಹಾಂ ಹಾಂ ಹೌದಾ?
ಡ್ರ್ಯಾಗನ್ ಮಾಡ್ಬೇಕು ಅಂತ ಕ್ಯೂರಿಯಾಸಿಟಿಯಿಂದ ಮಾಡಿದೆ ಅಷ್ಟೇ.
ಹ್ಞೂ
ಅವತ್ತು ಕಲರ್ ಐತೆ ನನ್ಗೆ ಗೊತ್ತಿರಲಿಲ್ಲ. ಮಹಾರಾಷ್ಟ್ರದಲ್ಲಿ ಇದು ಮಹಾರಾಷ್ಟ್ರ ವೈಟ್ ಅಂತ.
ಹ್ಞೂ ಹಾಂ ಹಾಂ
ವೈಟ್ ತಗೊಂಡ್ ಫಸ್ಟ್ ಪೂರ್ತಿ ವೈಟ್ ಮಾಡೋಣ ಅಂತ ಎಲ್ಲ ಮಾಡಿದೆ. ಲಾಸ್ಟ್ ಅಲ್ಲಿ ಇನ್ನೇನು ಪ್ಲಾಂಟೇಶನ್ ಮಾಡ್ಬೇಕು ಅನ್ನೋ ಟೈಮಲ್ಲಿ ಗೊತ್ತಾಯ್ತು ಇದರಲ್ಲೂ ಕಲರ್ ಇದಾವೆ ಅಂತ.
ಹಾಂ
ಅದಕ್ಕೋಸ್ಕರ ಒಂದೇ ಒಂದು ಲೈನ್ ಮಾತ್ರ ಖಾಲಿ ಬಿಟ್ಟೆ, ಕಲರ್ ಮಾಡೋಣ ಅಂತ.
ಹ್ಞೂ
ಪಿಂಕ್ ಇಲ್ಲೆಲ್ಲೂ ಎಲ್ಲೂ ಇರಲಿಲ್ಲ, ಫ್ಲಾಟ್ ಇರಲಿಲ್ಲ.
ಹಾಂ
ಚಿಕ್ಕಬಳ್ಳಾಪುರ ಒಂದೇ ಒಂದು ಫ್ಲಾಟ್ ಇದ್ದಿದ್ದು ನಾನು ಮಾಡಿದಾಗ.
ಹ್ಞೂ
ನಂದು ಚಿಕ್ಕಬಳ್ಳಾಪುರ ಇಲ್ಲಿ ಮಾತ್ರ ಮಾಡಿದ್ದು ನಾವು.
ಹ್ಞೂ
ಅದು ಮಾಡೋಣ ಅಂತ ಡಿಸ್ಕಸ್ ಮಾಡಿದಾಗ ಕೋಲ್ಕತ್ತಾದಲ್ಲಿ ಒಂದು ಟಿಶ್ಯೂ ಕಲ್ಚರ್ ಅವರು ಕಾಂಟ್ಯಾಕ್ಟ್ ಸಿಕ್ತು.
ಹ್ಞೂ
ಅಲ್ಲಿಂದ ಟಿಶ್ಯೂ ಕಲ್ಚರ್ ತರಿಸ್ದೆ, ಅಮೇರಿಕನ್ ಬ್ಯೂಟಿ ಅಂತ ತಳಿ.
ಹಾಂ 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 ಅಮೇರಿಕನ್ ಬ್ಯೂಟಿ.
ಆ ತಳಿ ಅಮೇರಿಕನ್ ಬ್ಯೂಟಿ ತಳಿ ಹೆಸರು. ಅದು ತಗೊಂಬಂದು ಅದನ್ನ ಟಿಶ್ಯೂ ಕಲ್ಚರ್ ಅಲ್ಲ, ಅನುಭವ ಇಲ್ಲ, ನೋಡಿರೋಂಥ ಗಿಡ ಇಲ್ಲ.
ಹ್ಞೂ ಹ್ಞೂ
ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಇರ್ಲಿ ಅಂತ 100 ಗಿಡ ಮಾತ್ರ ತರಿಸ್ತೀನಿ.
ಯಾವ್ದು ಗಿಡ ಯಾವ್ದು ಸರ್?
ಅದು ತೋರಿಸ್ತೀನಿ. ಅದು ರೇಟು ಬೇರೆ 120 ರುಪೀಸ್ ಅವತ್ತು ನಾನು ಕೊಟ್ಟಿದ್ದು ಪರ್ ಪ್ಲಾಂಟ್. ಕಾಸ್ಟ್ಲಿ, ಸುಮ್ಮನೆ ಯಾಕೆ ಕೈ ಸುಟ್ಕೊಳೋದಂತ 100 ಗಿಡ ತಂದು ಹಾಕ್ಸ್ದೆ. ಬಂತು, ಚೆನ್ನಾಗಿ ಬಂದಿದೆ, ಬರ್ತಾ ಇದೆ ಈಗ.
ರೇಟ್ನ ಪಣ್ಣೆ ಇದಕ್ಕೆ ಅದಕ್ಕೆ ವ್ಯತ್ಯಾಸ ಆಯ್ತಾ ರೇಟ್?
ಹೇಳ್ತೀನಿ. ದಾಳಿಂಬೆ ಯಾರನ್ನ ಡ್ರ್ಯಾಗನ್ ಮಾಡಿದ್ರ ಇದ್ರಲ್ಲಿ?
ಇಲ್ಲ, ವರ್ಷದವ್ರು ಇದ್ದಾರೆ, 2 ವರ್ಷದವ್ರು ಇದ್ದಾರೆ.
ಎಷ್ಟೊತ್ತಿಗೆ ಬಂತಿದ್ದು ಹಾಕಿ?
ಸರ್, ಇದು ನನಗೆ ಕರೆಕ್ಟಾಗಿ ಒಂದು ವರ್ಷದ ಮೇಲೆ 3 ತಿಂಗಳಿಗೆ ನಾನು ಬಿಟ್ಟೆ, ಕ್ರಾಪ್ ಬಿಟ್ಟೆ. ಫಸ್ಟ್ನೇ ಇಳುವರಿ ಸ್ಯಾಂಪಲ್ ಆಯಿತು, ಆದರೂ 1.25 ಟನ್ ಸ್ಯಾಂಪಲ್ ಆಯಿತು ಇಷ್ಟಕ್ಕೆ ಇದೆ.
ಇಷ್ಟಕ್ಕೆ
ಎರಡನೇ ಇಳುವರಿಗೆ 5.5 ಟನ್ ತೆಗೆದ್ವಿ. ಆಮೇಲೆ 8, 10, 11, 12 ಟನ್.
ಈಗ
ಲಾಸ್ಟ್ ಇಯರ್ ಅಲ್ಲಿ ಸ್ವಲ್ಪ ಮೋಡ ಜಾಸ್ತಿ ಇತ್ತು, ಮಳೆಗಳಾದವು. 8, 8.5 ಟನ್ ಏನಾಗಿದೆ. ಆಮೇಲೆ ಪ್ರೂನಿಂಗ್ ಮಾಡ್ಬಿಟ್ರಿ, ಅಷ್ಟು ದಿವಸದಿಂದ ಮಾಡಿರಲಿಲ್ಲ ನಾವು, 4-5 ವರ್ಷದಿಂದ ಮಾಡಿರಲಿಲ್ಲ. ಪ್ರೂನಿಂಗ್ ಮಾಡಿಸ್ದೆ, ಎಲ್ಲ ಟಚ್ ಕೆಳಗಡೆ ಟಚ್ ಆದ ಕಟಿಂಗ್ ಮಾಡಿಸ್ದೆ.
ಕಂಬ ಎಷ್ಟು?
ಸರ್, ಇಷ್ಟರಲ್ಲಿ ಎಷ್ಟು ಬಂತು? 200 ಕಂಬದಲ್ಲೇ ಬಂತು.
12 ಟನ್ವರೆಗೂ ಬೆಳೆದಿದ್ದೀರಾ?
12 ಟನ್ ಗಂಟ ಮೂರನೇ ಬೆಳೆ, ಲಾಸ್ಟ್ ಮೂರನೇ ಬೆಳೆ 11.75 ಟನ್ ಆಗಿತ್ತು.
ಹೈಟ್ ಎಷ್ಟದ ಕಂಬ?
ಸರ್, ಕಂಬ ಇವತ್ತು ಅವತ್ತು ನಾನು ಮಾಡಿದಾಗ ನನ್ಗೂ ಏನು ಗೊತ್ತಿಲ್ಲ ಇದ್ರ ಬಗ್ಗೆ, ಏನೋ ಮಾಡ್ಬೇಕು ಅಂತ ಮಾಡಿದೆ ಅಷ್ಟೇ. ನಮ್ದು ದ್ರಾಕ್ಷಿ ಇತ್ತು, ಈ ಫ್ಲಾಟ್ ಫುಲ್ ದ್ರಾಕ್ಷಿ ಇತ್ತು.
ದ್ರಾಕ್ಷಿ ಕಂಬ ಅಲ್ವಾ ಅದು?
ದ್ರಾಕ್ಷಿ ಕಂಬ, 9 ಅಡಿ ಕಂಬ. ಕೆಲವ್ರು ಹೇಳಿದ್ರು ನೋಡ್ರಿ, ಇವೆಲ್ಲ ಬಾರ್ಡರ್ ಕಂಬ, ಇವು 12 ಅಡಿ ಕಂಬ, ಇದನ್ನ ತೆಗಿಯೋದ್ ಬೇಡ, ಇರ್ಲಿ ಬಿಡು ಏನತೈತ್ ನೋಡೋಣ ಅನ್ಬಿಟ್ಟು ಅವತ್ತು ಹಂಗೆ ಹಾಕ್ಬಿಟ್ರಿ. ಅದನ್ನ ಮಾತ್ರ 9 ಅಡಿ ಕಂಬನ ಒಡೆಯೋದ್ ಬೇಡ ಅಂತ ಡೀಪ್ ಸ್ವಲ್ಪ ತೋಳ್ಬಿಟ್ಟು ಹಂಗೆ ಉಳಿದಿರಿ. ಅವೆಲ್ಲ 7 ಅಡಿ 8 ಅಡಿ ಇವೆ ಕೆಲವೆಲ್ಲ.
ಈಗ ಅವರೇಜ್ 50 ಕೆಜಿ ಮೇಲೆ ಸಿಗ್ತೈತೆ ಒಂದು ಕಂಬಕ್ಕೆ.
ಈ ಸತಿ ಸಿಗಲ್ಲ ಸರ್, ಗಿಡ ಕಮ್ಮಿ ಇದೆ, ಅರ್ಧ ಗಿಡ ಇದೆ.
ಅಲ್ಲ, ಇನ್ನೊಂದ್ ಸಾರಿ ಇನ್ನೊಂದ್ ಸಾರಿ ಸಿಕ್ಕತ್ತೆ.
ಅರ್ಧ ಗಿಡ ಇದೆಯಾ?
ಲಾಸ್ಟ್ 40, 47, 48 ಕೆಜಿ ಗಂಟೆ ಸಿಕ್ಕೈತೆ ಒಂದು ಕಂಬಕ್ಕೆ ಒಂದು ಸೀಸನ್ ಅಲ್ಲಿ. ಅಂದ್ರೆ ಲೈಟಿಂಗ್ ಮಾಡಿರಲಿಲ್ಲ ಸೀಸನ್ ಅಲ್ಲಿ ಮಾತ್ರ.
ಲೈಟಿಂಗ್ ಈ ವರ್ಷ ಮಾಡಿರಿ
ನೋಡೋಣ ಅಂತ ಈ ವರ್ಷ ಮಾಡಿದಿರಿ.
ಇದೇ ಫಸ್ಟ್ನೇ ಬೆಳೆ ಲೈಟಿಂದ?
ಇದೇ ಫಸ್ಟ್ನೇ ಬೆಳೆ.
ಈಗೆಲ್ಲ ಬೆಳೆ ಬರಕತ್ತೈತೆ.
ಜನವರಿ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ 1.5 ತಿಂಗಳು, 1.75 ತಿಂಗಳಿಗೆ ಸ್ಟಾರ್ಟ್ ಆಯ್ತು.
ಬೆಳೆ ಬಂದಿರೋದು ಇದೇ ಫಸ್ಟ್. ಈಗ ಹಣ್ಣು ಇನ್ನೂ ಕೊಯ್ದಿಲ್ಲ.
ಇಲ್ಲ, ಕಟ್ ಮಾಡಿಲ್ಲ.
ಲೈಟಿಂಗ್ ಮಾಡಿ
ಅಷ್ಟು ಹಾಕಿರೋ ಫಸ್ಟ್ ತೆಗೀರಿ. ಫೀಡಿಂಗು ವರ್ಷಕ್ಕೆ 2 ಸತಿ ಫೀಡಿಂಗ್ ಕಂಪಲ್ಸರಿ ಫೀಡಿಂಗ್ ಮಾಡ್ಕೊಳ್ರಿ ಸರ್. ಗೊಬ್ಬರ ಹಿಂಡಿ.
ಏನ್ ಗೊಬ್ಬರ? ಕೋಳಿ ಗೊಬ್ಬರ?
ದನ ಗೊಬ್ಬರ ಇಲ್ಲ, ಕೋಳಿ ಗೊಬ್ಬರ ಇದುವರೆಗೂ ನಾನು ಕೊಟ್ಟಿಲ್ಲ. ಕೆಲವರೆಲ್ಲ ಕೊಡ್ತಾರೆ, ಇದುವರೆಗೂ ಕೋಳಿ ಗೊಬ್ಬರ ನಾನೇನು ಕೊಟ್ಟಿಲ್ಲ.
ಜೀವಾಮೃತ ಏನು ಕೊಡ್ತಾ ಇದ್ದೀರಾ?
ಸ್ಟಾರ್ಟಿಂಗ್ ಒಂದು 3 ವರ್ಷ ಕೊಟ್ಟೆ ಸರ್, ಆಮೇಲೆ ಸುಸ್ತಾಯ್ತು ಅನ್ಕೊಂಡು. ತೋಟಗಳು ಜಾಸ್ತಿ ಅದು ನಂದು.
ಜಾಸ್ತಿ ಆಯ್ತು, ಅದನ್ನೇ ಮೇಂಟೈನ್ ಮಾಡಿ.
ಇಲ್ಲ, ಗೊಬ್ಬರ ಕೊಡ್ತೀವಿ. ಗೊಬ್ಬರ ವರ್ಷಕ್ಕ ಏನ್ ಕೊಡ್ತೀರಿ ಡಬಲ್ ಕೊಟ್ಬಿಡ್ತೀರಿ. ಗೊಬ್ಬರ ಎಲ್ಲ ಫಸ್ಟ್ ತೋಡ್ ಹಾಕಾರೆ. ಇವಾಗ ಹೆಂಗಂದ್ರೆ ಸೈಡ್ ಏಕ ಟ್ರಂಚ್ ಹೊಡೆದ್ ಬಿಡ್ತೀರಿ, ಸಿಂಗಲ್ ನೇಗಲ್ಲ ಟ್ರಂಚ್ ಪೂರ್ತಿ ಮಾಡ್ಬಿಡ್ತೀರಿ.
ಎಲ್ಲ ಸಾವು
ಅದ್ರೊಳಗೆ ಬಿಟ್ಬಿಡೋದು.
ಹಾಕಿ ಮುಚ್ಚಿಬಿಡ್ತೀವಿ.
ಇದು ಸನ್ಬರ್ನ್ ಏನಾರು ಮಾಡ್ತೀರಾ ಸರ್?
ಸೂಪರ್ ಕೊಡ್ತೀನಿ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನೇನು ಬೇಕೋ ಕೊಡ್ತೀನಿ. ಒಂಚೂರು ಕಾಯಿ ಇದ್ರೆ 10-20 ಕೊಡ್ತೀನಿ, ಕಾಯಿ ಇಲ್ಲ ಅಂದ್ರೆ ಏನು
ಸರ್, ಆ ಸನ್ಬರ್ನ್ ಐತಲ್ಲ, ಅದಕ್ಕೆ ಏನಾರ ಮಾಡಿರ?
ಟೆಂಪ್ರೇಚರ್ ಸರ್ ಏನು ಮಾಡಿಲ್ಲ. ಆಕ್ಚುಲಿ ಹೇಳ್ಬೇಕಾದ್ರೆ ಮಾಡ್ತಾರೆ. ನಮ್ಮ ಟೆಂಪರೇಚರ್ ಅವ್ರ ಟೆಂಪರೇಚರ್ ಅಜಗಜಾಂತರ ವ್ಯತ್ಯಾಸ ಇದೆ ಒಂದು. ಇನ್ನೊಂದು ಅದು ಡಿಪೆಂಡ್ ಆಗೋದು ಮದರ್ ಪ್ಲಾಂಟ್ ಇಂದ. ನನ್ನ ಹತ್ರ ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ನಮ್ಮ ಬೆಂಗಳೂರು ಟೆಂಪರೇಚರು 30, 31, 30 ಬಿಡ್ರಿ ಮ್ಯಾಕ್ಸಿಮಮ್. ವೆರೈಟಿ ಸಿ ಅಂತೀರಲ್ಲ, ವೆರೈಟಿ ಸಿ ಜಂಬೋ ರೆಡ್ ಅಂತ ಏನಿಲ್ಲ, ಒಂದೇ ವೆರೈಟಿ ಜಂಬೋ ರೆಡ್ ಅಂತಾರೆ, ಒಂದೇ ವೆರೈಟಿ ಸಿ ಅಂತೀರಲ್ಲ, ನೇಮ್ ಇಕ್ಕಿರೋದಷ್ಟೇ.
ಅದೆಲ್ಲ ಒಂದೇ ರೇಟ್. ಅದೇ ಅದೇ.
ಇದು ಬಂದು ತಳಿ ಬಂದು ಹೈದ್ರಾಬಾದ್. ಇದು ಹೈದ್ರಾಬಾದ್ ನನ್ನ ಸ್ನೇಹಿತರಿಂದ ನನ್ನ ಕಟಿಂಗ್ಸ್ ಅವ್ನು ಕೊಟ್ಟು ಅವ್ನ ಕಟಿಂಗ್ಸ್ ನಾನು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ನೋಡೋಣ ಅಲ್ಲಿಂದ ಹೆಂಗ್ ಬರುತ್ತೆ ಅಂತ.
ಹ್ಞೂ
ಇದು ಮಾತ್ರ ಸನ್ಬರ್ನ್ ಆಗುತ್ತೆ,
ಹ್ಞೂ
ಹ್ಞೂ ಹ್ಞೂ ಹ್ಞೂ ಇದಾಗ್ತಾ ಇಲ್ಲ,
ಇದಾಗಲ್ಲ. ಅದ್ರಲ್ಲಿ ಮಿಕ್ಸ್ ಐತೆ ಒಂದ್ ಗಿಡ.
ಅಂದರೆ ಏರಿಯಾ ಮೇಲೆ ಡಿಪೆಂಡ್.
ಮದರ್ ಪ್ಲಾಂಟು ಅಲ್ಲಿ ಟೆಂಪರೇಚರ್ಗೂ ನಮಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ.
ವ್ಯತ್ಯಾಸ ಐತೆ.
ಇದೊಂದೇ ಅಲ್ಲ, ಬೇರೆ ಇನ್ನೂ ಇದಾವೆ.
ಹ್ಞೂ
ಅಲ್ಲಿ ಉಣಿದ್ದೀನಿ, ಗದಗಿಂದನೂ ಉಣಿದ್ದೀನಿ,
ಹ್ಞೂ
ಹ್ಞೂ
ನಂದು ಉಣಿದ್ದೀನಿ ಪಕ್ಕ ಪಕ್ಕನೆ.
ಹ್ಞೂ
ನಂದ್ರಲ್ಲಿ 0.5% ಇದು ಅದರಲ್ಲಿ 0.5% ಸನ್ಬರ್ನ್ ಆಗಿಲ್ಲ ನಂದ್ರಲ್ಲಿ. ನಮ್ಮ ಮದರ್ ಪ್ಲಾಂಟ್
ಇದು ಮೊಳೆ ಆಕಳುಗಳು ಸಾಕ್ತೀವಲ್ಲ, ಅದೇ ಟೈಪ್ ಲೆಕ್ಕ. ದೂರದ ಎಲ್ಲಿ ಅಂತಂದ್ರೆ ಸಾಕಾಕದ ವಜಿ ಇದು ಹಂಗೆ.
ನಾನು ಹೇಳೋದು ನಿಮ್ಮ ಸುತ್ತಮುತ್ತ ಮದರ್ ಪ್ಲಾಂಟ್ ಎಲ್ಲಿರ್ತದೆ, ನಿಮ್ಮ
ಹಾಂ ಹಾಂ.
ಬಿಸಿಲಿಗೆ ಯಾವ್ದು ಬೇಕೋ ಅದು ಹಾಕೋಬೇಕು, ಎಲ್ಲನೂ ಡ್ರ್ಯಾಗನ್ನೇ ಅದೇ ಹೇಳ್ತಿದಾರೆ ಅವರು.
ವೆದರ್ಗೆ ಅಡ್ಜಸ್ಟ್ ಆಗಿರೋದು ಅದನ್ನ ತಗೊಳ್ಳಿ ಫಸ್ಟ್.
ಎಸ್,
ನೀವೇ ಅಬ್ಸರ್ವ್ ಮಾಡ್ರಿ.
ಸರ್, ಇದು ಬರಲ್ಲ ನಮ್ಮ ನೆಲದಲ್ಲಿ, ಇದು ಬರಲ್ಲ.
ಇದು ನೋಡ್ರಿ, ಇದೊಂದು ಗಿಡ, ಅದ್ರಲ್ಲಿ ಒಂದು ಗಿಡ ಐತೆ, ಇದ್ರಲ್ಲಿ ಒಂದು ಮಿಕ್ಸ್ ಐತೆ, ರೆಡ್ ವೈಟ್ ಎರಡು ಮಿಕ್ಸ್ ಐತೆ.
ಹೌದು. ಹಾಂ
ಇದು ಮಾತ್ರ ಆಗಿದಾವೆ, ಇವು ಯಾವೂ ಆಗಿಲ್ಲ. ಆಮೇಲೆ ನಂದು ಈಗ ಟೆಂಪರೇಚರು ಬಿಸಿಲು plus night full temperature heat ಕೊಡ್ತಾ ಇದ್ದೀನಿ.
ಹ್ಞೂ
ಸುಟ್ಟೋಗ್ಬಿಡ್ಬೇಕು, ಇರಲ್ಲ ಈ ಟೆಂಪರೇಚರ್ಗೆ. ಸನ್ಬರ್ನ್ ನೋಡ್ರಿ ಎಷ್ಟಾಗಿದೆ ಅಂತ. ನಮ್ಮ ಟೆಂಪರೇಚರ್ ಮೇಲೆ ಹೋದೈತೆ, ನಮ್ಮ ಮದರ್ ಪ್ಲಾಂಟ್ ಮೇಲೆ ಹೋಗುತ್ತೆ ಸನ್ಬರ್ನ್. ಅದನ್ನ ಅರ್ಥ ಮಾಡ್ಕೋಬೇಕು ಎಲ್ಲರೂ.
ನೀವು ಯಾವತ್ತೂ ಕಾಯಿಲೆ ಇಲ್ಲಿ ಏನು ಹೊಡೆದಿಲ್ಲ,
ಸೊ ನಾನು ಇದುವರೆಗೂ ಹೊಡೆದಿಲ್ಲ.
ಹ್ಞೂ
ಸುಣ್ಣ ಹೊಡೆದಿಲ್ಲ.
ಸುಣ್ಣ ಮೈತಿ ನೋಡಿ,
ಸರ್, ಲೈಟ್ ಹಾಕಿರಲ್ಲ, ಎಷ್ಟೆಷ್ಟು ವ್ಯಾಟ್ಸ್ ನೀವು ಹಾಕಿರಲ್ಲಿ?
ಸುಣ್ಣ ಹೊಡಿಲೇಬೇಕು.
ನಾನು 12 ವ್ಯಾಟ್ ಹಾಕಿದ್ದೀನಿ. ಆಕ್ಚುಲಿ ವೈಟ್ 12 ವ್ಯಾಟ್ ಸಾಲಲ್ಲ.
ಇದು ನ್ಯಾಚುರಲ್ ಯಾವಾಗ ಬರ್ತದೆ ಅವಾಗ ತಗೊಳ್ಳಿ
ನ್ಯಾಚುರಲ್ ಮಾಡ್ರಿ, ತುಂಬ ಗಿಡ ಬೆಳೆಸ್ರಿ, ಎಷ್ಟು ಬರ್ತೈತೋ ಅಷ್ಟು ಈಲ್ಡ್ ತಗೊಳ್ರಿ, ರೆಸ್ಟ್ ಕೊಟ್ಬಿಡ್ರಿ.
ಈಗ ನೀರು ಕಡಿಮೆ ಕೊಡ್ಬೇಕಂತಾರಲ್ಲ, ನಿಮ್ದು ಅನುಭವ ಹೆಂಗೆ?
ನೀರು ಕಮ್ಮಿ ಕೊಡ್ಬಾಡ್ರಿ, ನೀರು ಕೊಡ್ರಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಕೊಡ್ರಿ. ಮಳೆ ಟೈಮಾಗ ಅವಾಯ್ಡ್ ಮಾಡ್ರಿ. ಟೆಂಪ್ರೇಚರ್ ಇದ್ದಾಗ ಕೊಡ್ರಿ, ಏನೂ ಆಗಲ್ಲ, ನೀರು ಬೇಕು.
ಹಾಂ, ಈ ಮೊಳೆ ಆಕಳ ಮಾಡ್ತೀವಲ್ಲ ನಾವು,
ಪಿಳ್ಳೆಗೌಡ್ರು ತಿಂತಾರೆ. ಹಾಂ ಸರಿ ಆಯ್ತು.
ಸರ್ ಅಷ್ಟೇ. ಈಗ ನಾವಾಗ ಊರಿಂದ ಇಲ್ಲಿ ಬೆಂಗಳೂರಿಗೆ ಬಂದು ಈಗ 2 ದಿವಸ ಅಡ್ಜಸ್ಟ್ಮೆಂಟ್ ಇನ್ನೂ ಆಗಿಲ್ಲ.
ಹ್ಞೂ ಅವ್ರೆ ಇರ್ಲಿ ಬಾ, ಆಯ್ತು ಹೋಗ್ರಿ, ತೋಟದಾಗ ಹೋಗ್ರಿ ನೀವು.
ಸಂದೀಪ್ ನೋಡಿ ಅಷ್ಟೇ.
ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ ನಾನು ಹೇಳ್ತಾ ಇದ್ದ ಸರ್.
ಹ್ಞೂ
ನಂದು ಮಾರ್ಕೆಟಿಂಗ್ ಹೆಂಗೈತೆ ಅಂದರೆ, ನಾನು ಕೊಂಡ್ಕಂತೀನಿ ತೋಟನ, ಮಹಾರಾಷ್ಟ್ರ ಗಂಟ ಹೋಗ್ತೀನಿ ನಾನು ಕೊಂಡಕ್ಕ, ತೋಟ ಕೊಂಡಕ್ಕ. ಇಷ್ಟು ದಿವಸ 5-6 ವರ್ಷದಿಂದ ಕೊಂಡೆ ನಾನು. ನೀವು ಆ ಸಂದೀಪ್ ಯಾರಂತ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ.
ಈಗ ನಾವು ಕಳ್ಸಿರ್ ತಗೊಂತೀರಿ ನೀವು, ನಾವು ಕಳ್ಸಿರ್ ತಗೊಂತೀರಿ.
ಬಟ್ ಇವತ್ತು ಹಾಂ ಸರ್ ತಗಂತಿದ್ದೆ, ಇವತ್ತು ಮಾರ್ಕೆಟ್ ಹಂಗಿಲ್ಲ, ಬದಲಾಗೈತೆ.
ಹ್ಞೂ ಹಾಂ, ಈಗ
ಹ್ಞೂ
ಮಾರ್ಕೆಟಿಂಗು ಲೈಟಿಂಗ್ ಮಾಡೋದು ಚೆನ್ನೈಗೆ ಹೋಲ್ಸೇಲ್ ಅವ್ರಿಗೆ ವಿಯೆಟ್ನಾಮ್ ಕಾಯಿ 650 ರೂಪಾಯಿ ಬಾಕ್ಸ್ ಬರ್ತಾ ಇದೆ.
ಹ್ಞೂ ಹ್ಞೂ
ಹ್ಞೂ
ನಾನು ಲೈಟಿಂಗ್ ಮಾಡಿ 65 ರೂಪಾಯಿ, ಅಲ್ಲ 65 ರೂಪಾಯಿ ಲೆಕ್ಕ, ಲೈಟಿಂಗ್ ಮಾಡಿ ನಾನು 65 ರೂಪಾಯಿ ಕೊಟ್ಟರೆ ಗಿಡ್ತೈತಾ?
ಹ್ಞೂ
ಲಾಸ್ ಆಗುತ್ತೆ ನಿಮಗೆ ರೈತರಿಗೆ.
ಮತ್ತೆ ಮಾಡಬೇಡ್ರಿ, ಲೈಟಿಂಗ್ ಮಾಡಬೇಡ್ರಿ.
ಅವರೇಜ್ ತೂಕ ಎಷ್ಟು ಬರ್ತೈತಿ ಇದು ಹಣ್ಣು?
ಸಿಂಗಲ್
ಪೀಸಾ
ಪೀಸ್
ಸರ್, ನಂಗೆ 300 ಗ್ರಾಮ್ ಆವರೇಜ್ ಬಂದೈತೆ, 300ರಿಂದ 350 ಗ್ರಾಮ್.
ಹ್ಞೂ.
ನನ್ಗೆ ಬೇಕಾಗಿರೋದು ಅಷ್ಟೇ.
ಈಗ
ಲಾಸ್ಟ್ ಹೈಯೆಸ್ಟ್
ಹೈಯೆಸ್ಟ್ 600 ಗಂಟೆ ಓದಿದೆ, ಹೈಯೆಸ್ಟ್ 600 ಗಂಟೆ ಓದಿದೆ. ವೈಟ್ ಅಮೇರಿಕನ್ ಬ್ಯೂಟಿ ಮೀಡಿಯಂ ಬರ್ತಿದೆ, 600 ಗಂಟೆ ಹೋಗಲ್ಲ, 300ರಿಂದ 400, 450, 300ರಿಂದ 450 ಹಂಗೇ ಓಡ್ತದೆ. ವೈಟು ಲಾಸ್ಟ್ ಬಂದು 600 ಗ್ರಾಮ್.
ಸರ್, ಈಗ ಲೈಟಿಂಗ್ ಮಾಡಿದ್ರಲ್ಲ ನೀವು, ಯಾವ ತಿಂಗಳಿಂದ ಸ್ಟಾರ್ಟ್ ಮಾಡಿದ್ರಿ? ಜನವರಿಯಿಂದ ಮಾಡಿದ್ರಿ?
ಜನವರಿ ಅನ್ಕೊಂಡಿದ್ದು ಜನವರಿ ಮಾಡೋಣ ಫಸ್ಟೇ ಅನ್ಕೊಂಡ್ರಿ, ಆಗಿಲ್ಲ. ಜನವರಿ ಸ್ಟಾರ್ಟ್ ಮಾಡಿದೆ ಕೆಲಸ. ಜನವರಿ ಹೆಚ್ಚು ಕಮ್ಮಿ 15ನೇ ತಾರೀಕು ಸ್ಟಾರ್ಟ್ ಮಾಡಿದೆ ಲೈಟ್.
ನೈಟು ಎಷ್ಟೊತ್ತಿಗೆ ಮಾಡಿದ್ರಿ?
ನೈಟ್
ಪೂರ್ತಿ ಕಂಟಿನ್ಯೂಸ್ ಇರುತ್ತೆ?
ನಾನು ಪೂರ್ತಿ ಮಾಡ್ತಾ ಇದ್ದೀನಿ ಸರ್. ಆ 7 ಗಂಟೆಗೆ ಆನ್ ಮಾಡಿದ್ರೆ ಬೆಳಗ್ಗೆ 6 ಗಂಟೆಗೆ ಆಫ್ ಮಾಡೋದು ನಾನು.
ಸರ್, ಸೋಲಾರ್ ಸಿಸ್ಟಮ ಏನದು?
ಕರೆಂಟ್
ನಿರಂತರ
ಕರೆಂಟ್.
ಕರೆಂಟ್
ಇಲ್ಲೇ ನಿರಂತರ ಊರಲ್ಲಿ
ಸೋಲಾರ್ ಮಾಡೋದು ಹೌದು, ಎಂತಂದ್ರೆ
ಸೋಲಾರ್ ಯಾರ ಮನೆಗೆ ಕರೆಂಟ್.
ಸೋಲಾರ್ ಮಾಡ್ಬೋದು, ಬಟ್ ಬಂಡವಾಳ ಜಾಸ್ತಿ ಬೀಳ್ತೈತೆ ಅಷ್ಟೇ.
ಹಾಂ, ಅಂದರೆ ಎರಡು ಕೆಲಸ ಮಾಡ್ಕೊಂಬೇಕು, ಹಗಲೊತ್ತು ಮೋಟ್ರ್ ಚಾಲು ಮಾಡ್ಕೊಂಬೇಕು.
ಬಂಡವಾಳ ಜಾಸ್ತಿ ಬೀಳ್ತೈತೆ, ಯಾಕಂದ್ರೆ 210 ಬಲ್ಬ್ ಓಡ್ಬೇಕಲ್ಲ, 200 ಬಲ್ಬ್ ಓಡ್ಬೇಕು, 12 what.
ಹಾಂ, ಕಂಬಕ್ಕೊಂದು.
ಈಗ ಎಷ್ಟು ಖರ್ಚಾಯ್ತು ಸರ್ ಈಗ ಲೈಟಿಂಗ್ ವ್ಯವಸ್ಥೆ?
ಕಂಬಕ್ಕೊಂದು ಸರ್. ಈ ಫ್ಲ್ಯಾಟ್ಗೆ ನಮ್ಗೊಂದು 70,000 ಖರ್ಚು ಬಂದೈತೆ.
ಅಷ್ಟೇ.
ಈ ಅರ್ಧ ಎಕರೆ 25 ಗುಂಟೆ ಐತೆ.
ಅಂದ್ರೆ ಕರೆಂಟ್ ಈಗ ರನ್ ಯಾವಾಗಲೂ ಇರ್ಬೇಕಲ್ಲ, ನೈಟ್ ಇರೋ ಇಲ್ಲಿ ಬೆಂಗಳೂರು ಇದು ಇರ್ತೈತೆ,
ನಮ್ 24 ಅವರ್ಸ್ ಸರ್ ಇಲ್ಲಿ
ನಮ್ಮ ಕಡೆಗೆ ಇರಲ್ಲ.
ಬೇರೆ ಕಡೆ
ನಮಗೆ ಇರುತ್ತೆ, ನಮಗೆ ಶಿಫ್ಟಿಂಗ್.
ಇರಲ್ಲ.
ನೋಡಿ ಫ್ರೆಂಡ್ಸ್, ಇವರ ಒಂದು ಅನುಭವದ ಮಾತೆಂದರೆ ಈ ಒಂದು ತೋಟದಲ್ಲಿ ಡ್ರ್ಯಾಗನ್ ಬೆಳೆಯಲ್ಲಿ ಸುಮಾರು ಕರ್ನಾಟಕದಲ್ಲಿ 6ರಿಂದ 8 ಥರದ ತಳಿಗಳನ್ನು ಬೆಳೆಯುತ್ತಿರುವಂತಹ ರೈತರಲ್ಲಿ ಮುಖ್ಯವಾಗಿ ವೈಟು, ರೆಡ್ಡು, ಪಿಂಕು ಹಾಗೂ ಇದರಲ್ಲಿ ಅಮೇರಿಕನ್ ಬ್ಯೂಟಿ ಅಂತಂದು ಹೇಳ್ತಿದ್ದಾರೆ. ಸೊ ಇದರಲ್ಲಿ ಸುಮಾರು ತಳಿಗಳಿರೋದ್ರಿಂದ ನಮ್ಮ ಕರ್ನಾಟಕಕ್ಕೆ ವಾಯುಗುಣದ ಒಂದು ಗುಣಧರ್ಮದ ಒಂದು ಮೇರೆಗೆ ಯಾವ ಜಿಲ್ಲೆಗಳಲ್ಲಿ ಎಷ್ಟು ಪ್ರಮಾಣದ ಬಿಸಿಲಿನ ತಾಪಮಾನ ಇರುತ್ತದೆ ಅನ್ನೋದ್ರ ಬಗ್ಗೆ ಗಮನದಲ್ಲಿಟ್ಟುಕೊಂಡು ಆ ಒಂದು ಬಿಸಿಲಿನ ತಾಪಕ್ಕೆ ತಡೆದುಕೊಳ್ಳುವಂತಹ ಉತ್ತಮವಾದಂತಹ ತಳಿಗಳನ್ನು ನಾಟಿ ಮಾಡಬೇಕೆಂದು ಇಲ್ಲಿನ ಒಂದು ಸಂದೀಪ್ ರವರು ತಿಳಿಸಿದ್ದಾರೆ. ಬನ್ನಿ, ಆ ಒಂದು ಇನ್ನೂ ಯಾವ ರೀತಿ ನಮ್ಮ ರೈತರಿಗೆ ಮಾಹಿತಿ ನೀಡಿದ್ದಾರೆ ಎಂಬುದರ ಬಗ್ಗೆ ನೋಡ್ಕೊಂಡು ಬರೋಣ ವೀಕ್ಷಕರೇ. ಅವ್ರು ತಗೊಳಲ್ಲ, ಅವ್ರು ತಗೊಳಲ್ಲ.
ವರ್ಷಲ್ಲ ಅಂಗಡಿಗಳಿಗೆ ಹಾಕಿ ಕೊಡ್ತೀನಿ ಕೊಡಲ್ಲ, ಯಾಕಂದ್ರೆ ಭಾಳ ಮಾಲ್ ಇರಲ್ಲ ಸರ್, ಕೊಡ್ತೈತೆಲ್ಲ ಬಾಕ್ಸ್ ಎರಡು ಬಾಕ್ಸ್.
ಅಂದ್ರೆ ನೈಟ್ ಟೈಮ್ ಇದು ಹೂವು ಭಾರಿ
ಹಾಂ, ಹೂವು ಜಾಸ್ತಿ ಕಾಣುತ್ತೆ.
ಇಷ್ಟೊತ್ತಿಗೆ ಹೂ ಇರ್ತದಲ್ಲ ನಮ್ಮ ಏರಿಯಾದಾಗ. ಪ್ರಶಾಂತ್ ಅಣ್ಣ, ಶಶಿ ಅಣ್ಣ, ನಮ್ಮ ಸೈಡ್ ಈ ಟೈಮ್ ಫ್ಲವರ್ ಈ ಥರ ಇರೋದೇ ಇಲ್ಲ.
ಹಾಂ, ಇವ್ರು ಕೃತಕವಾಗಿ ಮಾಡಿರೋದು ಇದನ್ನ ಇವ್ರು.
ಏನಾರ ಸ್ಪ್ರೇ ಔಷಧಿಗಳು ಏನಾರ ಸ್ಪ್ರೇ ಮಾಡ್ತಾರೆ?
ಒಂದು 20 ರೂಪಾಯಿ ಹೆಚ್ಚಾಗಿ ಹೋಗುತ್ತೆ. 20 ರೂಪಾಯಿ ಹೆಚ್ಚಾಗಿ ಹೋಯ್ತೆ ಅನ್ನೋದಕ್ಕಿಂತ ಫಾಸ್ಟ್ ಮೂಮೆಂಟ್.
ಔಷಧಿಗಳು ಏನಾರ ಸ್ಪ್ರೇ ಮಾಡ್ಯಾರ ಯಾವಾಗಾರ?
ಕಾಯಿಲೆ ನೋಡೋದು ಸಾಕು, ಬೇರೆ ಏನ್ ಬೇಕಿಲ್ಲ.
ಪ್ರೂನಿಂಗ್ ಮಾಡೋಕ್ಕಿಂತ ಮುಂಚೆ ಫುಲ್ ಏನು ಹತ್ಕೊಂಡಿದ್ದ ಸರ್ ಒಂದಕ್ಕೊಂದು ಜಾಯಿಂಟ್ ಆದಂಗೆ?
ಸರ್, ಓಡಾಡಕ್ಕ ಗಾಡಿ ಓಡಾಡಕ್ಕಾಗಿಲ್ಲ, ನಮ್ಮ ಮನುಷ್ಯ ಓಡಾಡೋದಿತ್ತು ಅಷ್ಟೇ. ಅದರಿಂದ ತೆಗ್ಸ್ತೆ.
12
ಫುಲ್ ಬಂದಿತ್ತು.
11.
11 8.
11ಕ್ಕೆ 7 8.
ಗಿಡದಿಂದ ಗಿಡಕ್ಕೆ 7, ಇದು 11.
ಕೂಡ್ತೈತಿ ಇಲ್ಲ.
ಈಗ ಮಾಡ್ತಾರವೆಲ್ಲ 13ಕ್ಕೆ 9 ಮಾಡಿದೀನಿ.
ಮತ್ತೆ ಹೊಸ ಮಾಡಿರಿ?
ಮಾಡಿದೀನಿ 1 ಎಕರೆ.
ಅಂದ್ರೆ ಇದನ್ನ ಹಾಕಿದ್ರೆ ಬೇರೆ ಹಾಕಿರಿ ಸರ್?
ಸರ್, ಬೇರೆ ಹಾಕಿದೀನಿ.
ತಳಿ.
ಬೇರೆ ತಳಿ.
ಬೇರೆ ರೆಡ್ ಮಾಡಿದೀನಿ, ಸ್ವಲ್ಪ ಎಲ್ಲೋ ಮಾಡಿದೀನಿ.
ಸರ್, ಈಗ ಇದೆಲ್ಲ ಚಿಗುರಲ್ಲ, ಇದನ್ನ ಕಟ್ ಮಾಡ್ಬಿಡ್ಬೋದಲ್ಲ, ಇದನ್ನ ಹಂಗೆ ಬಿಡೋಕೆ?
ಸರ್, ಮಾಡ್ಬೋದು. ಅದ್ ಒಳಗಡೆ ತೆಗಿಬೇಕು. ಆಕ್ಚುಲಿ ನಾನು ನನ್ನ ಲೇಬರ್ಸ್ ಬಿಟ್ಟಿದ್ದು ಒಳಗಡೆಯಿಂದ ತೆಳು ಮಾಡ್ರಿ ಅಂತ. ಈಗ ಗೊತ್ತಲ್ಲ, ಹಾಳು ಮಾಡಿದ ಹಾಳು ಕೆಲಸ, ನಾವು ಮಾಡಿದ ನಮ್ ಕೆಲಸ, ಹಂಗ್ ಮಾಡ್ಬಿಟ್ಟು ಹೋಗಿದಾರೆ ಅವರು.
ಇದು ಯಾಕಂದ್ರ
ತೆಳು ಮಾಡ್ಬೇಕಿನ್ನ, ಇನ್ನ ತೆಳು ಮಾಡ್ಬೇಕು.
ಇಲ್ಲ ಅಂದ್ರೆ ಇದು ಇದು ಚಿಗುರು ಬರಲ್ಲ ಪೂರ್ತಿ, ಏನಿದ್ರು ಹೊಸ್ದಾಗಿ ಬರ್ತದೆ.
ತೆಗಿಬೇಕಲ್ಲ.
ಅದ್ ಮೇಲ್ಗಡೆ ಏನ್ ಬಂದಿತ್ತು ಅದೇ.
ಈಗ ಏನಿದ್ರು ಇದು ವೇಸ್ಟ್ ತೆಗಿಬೇಕು, ಇದೆಲ್ಲ ಇದು ಭತ್ತ ಹತ್ತ ತೆಗಿಬೇಕು.
ಏನ್ ಮಾಡ್ತೀರಿ? ಹತ್ತ ತೆಗಿಯಕ್ ಹೋಗಲ್ಲ ಸರ್, ಅವಶ್ಯಕತೆ ಇಲ್ಲ ಸರ್. ಏನಕ್ಕೆ ಸರ್ ತೆಗಿತೀರ ಹತ್ತ? ಇದನ್ನ ತೆಳು ಮಾಡ್ಕೊಡ್ರಿ ಸಾಕು.
ಕಡಿಮೆ.
ಏನಾಯ್ತಾ, ತೆಳು ಮಾಡ್ಕೊಡ್ರಿ. ನೀವು ಇಲ್ಲಿ ತೆಗೆದ್ರು ಚಿಗುರು ಬರುತ್ತೆ, ಇಲ್ಲಿ ತೆಗೆದ್ರು ಚಿಗುರು ಬರುತ್ತೆ. ಇಲ್ಲಿ ತೆಗಿಯಕ್ ಹೋದ್ರೆ ನಿಮ್ಗೆ ಒಂದಡಿ ಕಡ್ಡಿ ಹೋಗುತ್ತೆ, ವೇಸ್ಟ್ ಆಗುತ್ತೆ. ಅರ್ಥ ಆಯ್ತಾ? ಅಷ್ಟೇ.
ಕಡಿಮೆ ಮಾಡ್ಕೋಬೇಕು.
ನಿಮ್ ಕಡ್ಡಿ ಎಷ್ಟಿರುತ್ತೋ ನಿಮ್ದು ಈಲ್ಡ್ ಅಷ್ಟು ಬರುತ್ತೆ. ನೀವು ಸೊಸಿ ಮಾಡ್ತೀನಿ ಅನ್ಬಿಟ್ಟು ಕಚ್ಚಿ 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 ಯಾರಿಗೂ ಸೊಸಿ ಕೊಡ್ಬೇಡ್ರಿ. ಯಾರನ್ನ ಬಂದ್ರೆ ಸೊಸಿ ಇಲ್ಲಪ್ಪ, ನಾವು ಸೊಸಿ ಮಾರಲ್ಲ ಅಂತಾನೆ ಹೇಳ್ರಿ. ಇದುವರೆಗೂ ನಾನು ಎದ್ದು ಯಾರಿಗೂ ಸೊಸಿ ಮಾರಲ್ಲ. ಯಾರೋ ಬೇಕಾಗಿದ್ದವ್ರ ಸ್ನೇಹಿತರು ಕೇಳಿದ್ರೆ ಮಾತ್ರ ಕೊಡ್ತೀನಿ, ಅದು ಬಿಟ್ರೆ ಇನ್ಯಾರಿಗೂ ಸೊಸಿ ಕೊಡಲ್ಲ ನಾನು.
ಅದು ಕೊಡೋದ್ರಿಂದ ಇಳುವರಿ ಕಮ್ಮಿ ಆಗುತ್ತೆ.
ಸರ್, ನನ್ನ ಇಳುವರಿ ಹೋದೆ ಸರ್. ನನ್ನ 45 ಕೆಜಿ ಬರಬೇಕು ಅಂದ್ರೆ ಗಿಡ ಎಷ್ಟು ಗಿಡ ಮಾಡ್ಬೇಕು ನಾನು?
ಇಳುವರಿ ಕಮ್ಮಿ.
ನಾನು ಕಟ್ ಮಾಡಕ್ ಕೂತ್ಕೊಂಡ್ರೆ ಗಿಡ ಎಲ್ಲ ಆಗುತ್ತೆ. ಗಿಡ ನಾನು ಒಂದ್ ಗಡ್ಡಿ ಕಟ್ ಮಾಡಿದ್ರೆ ಎಷ್ಟು ಕೊಡ್ತೀವಿ ಅಮ್ಮ ಅಂದ್ರೆ 20ರಿಂದ 30 ರೂಪಾಯಿ ಕೊಡ್ಬೋದು. ಅದೇ ವರ್ಷಕ್ಕ ಮಿನಿಮಮ್ 4 ಕೆಜಿ 5 ಕೆಜಿ ಕಾಯಿ ಕೂತೈತೆ, ಕೂರುತ್ತೆ.
ತೊಂದರೆ ಇಲ್ಲ. ಸರ್, ಇದು ಹಂಗಾರೆ 4-5 ವರ್ಷ ತನಕ ಕಟ್ ಮಾಡೋದು ಬೇಕಿಲ್ಲ.
ನನ್ ಕೇಳಿದ್ರೆ ಕಟ್ ಮಾಡಬಾರ್ದು ಯಾರು, ತೆಳು ಮಾಡ್ಗಡ್ರಿ. ಅಲ್ಲೊಂದಲ್ಲೊಂದಲ್ಲೊಂದು ನಿಲ್ಲುವವರನ್ನ ಜಾಸ್ತಿ ಯಾರು ತೆಳು ಮಾಡ್ಗಡ್ರಿ. ಕಟಿಂಗ್ಸ್ ಅಂತ ಕಡ್ಡಿ ಕಟ್ ಮಾಡಬಾರ್ದು ಯಾರು.
ಅದು 3 ವರ್ಷದ ಗಿಡ, ಹಳೆ ಕಡ್ಡಿ ಎಲ್ಲ ತೆಗಿಬೇಕು ಅಂದ್ರು.
ಏನಾಗಲ್ಲ ಸರ್. ಹೋದ ವರ್ಷ ಅದ್ರ ವರ್ಷ ಬರ್ಬೇಕಾಯ್ತು. ಗಿಡ ಇಲ್ಲಿ ಕಿತ್ತು ಅಷ್ಟೇ ಹೂವು ಇತ್ತು. ಒಂದೊಂದು ಗಿಡಕ್ಕೆ ಒಂದೊಂದು ಟ್ರಿಪ್ಗೆ ಇವರೇ ಸರ್ ಲೆಕ್ಕ ಹಾಕಿದ್ದಾರೆ, 100 120 ಹೂವು ಒಂದೊಂದು ಟ್ರಿಪ್ಕ ಒಂದೊಂದು ಗಿಡದಾಗಿತ್ತು.
ಕರೆಂಟ್ ಬಿಲ್ ಎಷ್ಟು ಬರುತ್ತೆ?
10ರಿಂದ 15 ಬರುತ್ತೆ.
ಇದಕ್ಕೆ ಎಷ್ಟು ಲೈಟ್ ಹಾಕಿರಿ ಸರ್?
210 ಬಲ್ಬ್ ಹಾಕಿ.
ಅವ್ರು ಏನ್ ಹೇಳ್ತಾರ, ಇದು ಮಾಡಲೇ ಬೇಡ್ರಿ ಅಂತ ಹೇಳ್ತಾರೆ.
ಅಲ್ಲ, ಸುಮ್ಮನೆ ಕೇಳೋದಲ್ಲ.
ಇದು ಲೈಟಿಂಗ್.
ವಾಟರ್ ಇಲ್ಲ, ವಾಟರ್ ನಮ್ದೆಲ್ಲ.
ಅದಕ್ಕೆ ರೈತರು.
IPC ನಮ್ದು ವಾಟರ್ದು 24 ಅವರ್ ಕರೆಂಟ್ ನಮ್ಗೆ.
ಅದಕ್ಕೆ ಕನೆಕ್ಟ್ ಮಾಡಂಗಿಲ್ಲಲ್ಲ ಲೈಟಿಂಗ್, ಅದಕ್ಕೆ ಮಾಡಂಗಿಲ್ಲ.
ಅದಕ್ಕೆ ಇರೋದಿಲ್ಲ ಅಲ್ರಿ, 7 ತಾಸು ಕರೆಂಟ್ ಕೊಡ್ತಾನೆ ತೆಗಿತಾರೆ.
ಸರ್, ನಮ್ದೆಲ್ಲ 24 ಅವರ್ ಸರ್.
24 ಇಲ್ಲೆಲ್ಲ 24.
ವೀಕ್ಷಕರೇ, ಇದುವರೆಗೂ ಬೆಂಗಳೂರಿನಲ್ಲಿ ಬರುವಂತಹ ಚಿಕ್ಕಬಳ್ಳಾಪುರದಲ್ಲಿ ನಾಟಿ ಮಾಡಿರುವಂತಹ ಡ್ರ್ಯಾಗನ್ ಫ್ರೂಟ್ ತೋಟ, ಸಂದೀಪ್ ರವರ ತೋಟ ಒಂದು ವಿಸಿಟ್ ಮಾಡಿ ಉತ್ತಮವಾದಂತಹ ರೈತರಿಗೆ ಡ್ರ್ಯಾಗನ್ ಬೆಳೆಯ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ ವೀಕ್ಷಕರೇ. ಈ ಒಂದು ಚರ್ಚೆ ಲೆಂತಿ ಆಗುವ ಕಾರಣ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ ವೀಕ್ಷಕರೇ. ಆ ಒಂದು ಕಾರಣಕ್ಕೆ ಈ ಒಂದು ಡ್ರ್ಯಾಗನ್ ಬೆಳೆಯಲ್ಲಿ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಿಂದ ಬಂದಂತಹ ಡ್ರ್ಯಾಗನ್ ಬೆಳೆಗಾರರಿಗೆ ಸಂದೀಪ್ ರವರು ಉತ್ತಮವಾದಂತಹ ಮಾಹಿತಿ ನೀಡಿದ್ದಾರೆ. ಅದರಲ್ಲೂ ಸಹಿತ ಈ ಒಂದು ಡ್ರ್ಯಾಗನ್ ಬೆಳೆಯಲ್ಲಿ ಲೈಟಿಂಗ್ ವ್ಯವಸ್ಥೆ ಪರಿಚಯಿಸಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ವೀಕ್ಷಕರೇ, ಈ ಒಂದು ಡ್ರ್ಯಾಗನ್ ಬೆಳೆಯ ಸಂಪೂರ್ಣ ಮಾಹಿತಿ ಬೇಕಾದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ GKVK ಬೆಂಗಳೂರನ್ನು ಸಂಪರ್ಕಿಸಬಹುದು. ಜಿ ಈಶ್ವರಪ್ಪ ಸರ್ ಅವರನ್ನು. ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ಭಾಗ ಎರಡರಲ್ಲಿ ಸಿಗುವ ಮುಂದುವರಿಯುವುದು. ಹಾಗಾಗಿ ಯಾರೆಲ್ಲ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ, ಧನ್ಯವಾದಗಳು ನನ್ನೆಲ್ಲ ವೀಕ್ಷಕರಿಗೆ.